ಧಾರವಾಡದ ಕಡೆ ಬೇರೆ ಬೇರೆ ಕಡೆನೂ ತೋರಿಸ್ತೀನಿ ಎಲ್ಲ ಹೇಗೆ ಹೇಗಿದೆ ವ್ಯವಸ್ಥೆಗಳು ಕೂಡ ಅಂತ. ಯಾಕಂದ್ರೆ ನಾವು ಹೇಳ್ತಿರೋದಲ್ಲ, ಅಲ್ಲಿ ಅವರೇ ಮಾತಾಡಿರೋದು ಏನು ಅಂತ. ಧಾರವಾಡ ಜಿಲ್ಲೆಯಲ್ಲೂ ಕೂಡ ನೋ ಪ್ರಾಬ್ಲಮ್ ಅಂತೆ. ವೆರಿ ಗುಡ್. ಹುಬ್ಬಳ್ಳಿಯ ಕಿಮ್ಸ್ ನಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ, ಊಟ ಉಪಹಾರಕ್ಕೆ ತೊಂದರೆ ಇಲ್ಲ ಅಂತಿದ್ದಾರೆ. ಉತ್ತಮ ಚಿಕಿತ್ಸೆ, ಉತ್ತಮ ಸ್ಪಂದನೆ, ಹುಬ್ಬಳ್ಳಿಯ ಕಿಮ್ಸ್ ವೈದ್ಯರಿಗೆ ಬಹುಪಾಲಕ್ಕಾಗ್ತಿದ್ದಾರೆ. ಕೊರೋನಾ ಸೋಂಕಿತರು ಫುಲ್ ಖುಷಿಯಾಗಿದ್ದಾರಂತೆ. ಗುಡ್ ಟು ನೋ that, ಖುಷಿ ಆಗ್ತಿದೆ ಅದನ್ನ ತಿಳ್ಕೊಳಕ್ ನಮಗೆ ಕೂಡ. ಇದೀಗ ಬರ್ತಿರೋ ಬ್ರೇಕಿಂಗ್ ನ್ಯೂಸ್, ನಾವು ಎಷ್ಟೊಂದ್ಸರಿ ಕಿಮ್ಸ್ ನಲ್ಲಿ ನಡೆದಿರುವಂತಹ ವ್ಯವಹಾರ ಕಿಮ್ಸ್ ನಲ್ಲಿ ಸರಿ ಇಲ್ಲ ಅದೆಲ್ಲ ರಿಪೋರ್ಟ್ ಬಂದಾಗ ತೋರಿಸಿದೀವಿ ನಿಜ. ಆ ತರ ತೋರಿಸಿದ್ಮೇಲೆ ಚೆನ್ನಾಗಿದ್ದನ್ನು ತೋರಿಸ್ಲೇಬೇಕಲ್ಲ, ಇದು ನಮ್ಮ ಕರ್ತವ್ಯ ಕೂಡ. ಸೊ ಹಾಗಾಗಿ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಆ ಎಲ್ಲ ದೃಶ್ಯಾವಳಿಗಳನ್ನು ಕೂಡ ತೋರಿಸ್ತೀವಿ. ಹೆಂಗಿರುತ್ತೆ ಊಟ, ಅವರೇ ಮಾತಾಡಿದ್ದಾರೆ, ಅಲ್ಲಿರೋ ಸೋಂಕಿತರೇ ಮಾತಾಡಿ ನಮಗ್ ಕಳಿಸ್ಕೊಟ್ಟಿರುವಂತ ವಿಜುವಲ್ಸ್. ಹಾಗಿದ್ರೆ ಅವರೇ ತೋರಿಸ್ತಾರೆ ನೋಡಿ ಏನೇನು ಅಂತ, ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ. Let's go, ನೋಡೋಣ ಏನು ಅಂತ.
ನಮಗೆ ತ್ರಾಸು ಭಾಳ ಒಂದು ಹತ್ತು ಹದಿನೈದು ಸರಿಂದ ಜ್ವರದಿಂದ ಭಾಳ ಇದು ಆಗಿತ್ತು ನನಗೆ. ಜ್ವರ ಸ್ವಲ್ಪ ಆರಾಮ ಕೂಡಲೇ ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗಿತ್ತು ನನಗೆ. ನಮ್ಮದು ಆಕ್ಸಿಜನ್ ಲೆವೆಲ್ ಭಾಳ ಕಡಿಮೆ ಆಗಿದ್ದವು. ಬಂದು ಎಮರ್ಜೆನ್ಸಿ ವಾರ್ಡ್ ಒಳಗೆ ಫಸ್ಟ್ ತೋರಿಸಿದ್ವಿ. ಆ ನಂತರ ಪೂರ ತೊಗೊಂಡು ಕೋವಿಡ್ ನೈನ್ಟೀನ್ ಎಲ್ಲ ಟೆಸ್ಟಿಂಗ್ ಮಾಡಿಸಿದ್ವಿ. ಎರಡು ಸಲ ನಂತರ ನನಗೆ ಪಾಸಿಟಿವ್ ಅಂತ ಬಂತು. ಅಂದರೆ ಭಾಳ ಹೈಜಿನಿಕ್ ಇದೆ ಪೂರ ಹಾಸ್ಪಿಟಲ್ ಟೋಟಲಿ.
ಹಾಂ, ಟ್ರೀಟ್ಮೆಂಟ್ ಹೆಂಗೆ?
ನಮ್ಮದು ಸ್ಟಾಫ್ ಪ್ರಕಾರ time time to tablets, injections ವಗೇರ ಟೈಮ್ ಟೈಮ್ ಕೊಡ್ತಾ ಇದ್ರಿ. ಮತ್ತು ಎಲ್ಲ ಬೆಳಗ್ಗೆ ನಾಷ್ಟ, ಊಟ, ಸೂಪ್ ಮತ್ತು ಕಷಾಯ, ರಾತ್ರಿ ಊಟ ಎಕ್ದಮ್ ಹೈಜಿನಿಕ್ ಬರಾಕ್ತಿದ್ರಿ. ಎಲ್ಲ ಪೇಷಂಟ್ಸ್ಗೆ ಅನುಕೂಲ ಆಗಿದೆ ಪೂರ ಅವರು. ಈ ಅನುಕೂಲದಿಂದ ನಮ್ಮದು ಸ್ಟಾಫ್ ಮಂದಿನ ಭಾಳ ನಮಗೆ ಇದು ಮಾಡ್ತಾ ಇದ್ರಿ.
ಎಸ್, ಧಾರವಾಡದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಸೋಂಕಿತರಿದ್ದಾರೆ. ಮಡಿಕೇರಿಗೂ ಧಾರವಾಡಕ್ಕೂ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ, ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಲ್ಲೂ ಕೂಡ ಇದ್ದಾರೆ. ಮತ್ತು ಅಲ್ಲಿ ಹಾ ನನ್ನ ಕೊಲೀಗ್ಸ್ ತೋರಿಸ್ತಾ ಇದ್ದಾರೆ ಈಗ ಚಿಕಿತ್ಸೆ ಪಡಿತಾರೆ. ಆಕ್ಟಿವ್ ಕೇಸಸ್ ಎರಡು ಸಾವಿರದ ನಾನ್ನೂರ ಹದಿಮೂರು ಮತ್ತು ಧಾರವಾಡ ಭಾಗದಲ್ಲಿ ಸಾವನ್ನಪ್ಪಿರೋ ನೂರ ತೊಂಬತ್ತೇಳು. Do remember, ಇವಾಗ ಪ್ರವಾಹ, ಮಳೆ, ಕೊಚ್ಚೋಗಿರೋದು, ಬೆಳೆ ನಾಶ ಧಾರವಾಡದಲ್ಲಿ ಏನ್ ಕಡಿಮೆ ಇಲ್ಲ, ತುಂಬಾ ದೊಡ್ಡ ಮಟ್ಟದಲ್ಲಿ ಇದ್ದೇ ಇದೆ. ಧಾರವಾಡ ಒಂದ್ ಕಡೆ ಅಟ್ಯಾಕ್ ಆಗ್ತಿದ್ರೆ ಅದರ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಇನ್ನು ಗದಗ ಆ ಭಾಗದಲ್ಲೂ ಆಗ್ತಿದೆ. ಬಟ್ ಸ್ಟಿಲ್ ಈ ಕೊರೋನಾ ಸಂಬಂಧಪಟ್ಟ ಹಾಗೆ ಆ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರ, ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಅಲ್ಲಿರುವವರು ಏನ್ ಟ್ರೀಟ್ಮೆಂಟ್ ಪಡ್ಕೋತಾ ಇದ್ದಾರೆ, ಊಟ ಟೈಮ್ ಟೈಮ್ ಕೊಡ್ತಾ ಇದ್ದಾರೆ, ಪೇಷಂಟ್ಸ್ಗಳಿಗೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಕೌನ್ಸಿಲಿಂಗ್ ಚೆನ್ನಾಗಿ ನಡೀತಾ ಇದೆ, ಸ್ವಚ್ಛತೆ ಕಾಪಾಡ್ತಿದ್ದಾರೆ, ನೀಟಾಗಿ ತಗೊಂಬಂದು ಅವ್ರ ಜೊತೆ ಮಾತಾಡಿ ಸರ್ವ್ ಮಾಡ್ತಿದ್ದಾರೆ ಅಂತ ಅಲ್ಲೇ ಕೂತ್ಕೊಂಡು ಬೆಡ್ ಹತ್ರ ನೀಟಾಗೆಲ್ಲ ರೆಕಾರ್ಡ್ ಮಾಡಿ ಅವರೇ ರಿಪೋರ್ಟಿಂಗ್ ಮಾಡಿ ನಮ್ಗೆ ಕಳಿಸ್ಕೊಟ್ಟಿದ್ದಾರೆ ನೋಡಿ. ನಮ್ಮೂರು ಬಂದಿಲ್ವಲ್ಲ, ನಮ್ ಜಿಲ್ಲೆ ಕತೆ ಏನು, ಇವ್ರೇನ್ ಕರೆಕ್ಟಾಗಿ ತೋರಿಸ್ತಾರಾ ಇಲ್ವಾ, ಅಲ್ಲಿ ಕೂತಿರೋರು ಏನೇನು ಹೇಳ್ತಾರೆ ಅಂತ ನಿಮ್ಗೂ ಕುತೂಹಲ ಇದ್ದೇ ಇರುತ್ತೆ. ಇನ್ನು ಬೇರೆ ಬೇರೆ ಕಡೆ ಹೋಗ್ತೀನಿ ನಾನು, ಬೇರೆ ಬೇರೆ ಜಿಲ್ಲೆಯ ಪರಿಸ್ಥಿತಿ, ಅಲ್ಲಿನ ಕೋವಿಡ್ ಆಸ್ಪತ್ರೆ, ಎಲ್ಲರೂ ಬಹುಪಾರಕ್ಕೆ ಆಗ್ತಿದ್ದಾರಾ ಇಲ್ಲ ಸರಿ ಇಲ್ಲ ಅಂತ ಕೂಡ ಹೇಳ್ತಿದ್ದಾರಾ, ಅದನ್ನು ತೋರಿಸ್ತೀನಿ. ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಕಾಯ್ತಾ ಇರಿ.